ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾಮಪದದ ವಿಧಗಳಾದಂಥ ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯವಾಚಕ ಮತ್ತು ಭಾವನಾಮವನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾಮಪದದ ವಿಧಗಳು, ನಾಮಪದ ಎಂದರೇನು ಮತ್ತು ನಾಮಪದ ಮೊದಲ ವಿಧವಾದಂಥ ವಸ್ತುವಾಚಕ ಅಥವಾ ನಾಮವಾಚಕವನ್ನು ನೋಡಿದ್ವಿ. ಈ ವಿಡಿಯೋದಲ್ಲಿ ಮುಂದಿನ ಭಾಗಗಳನ್ನು ನೋಡೋಣ.
ಗುಣವಾಚಕ: ವಸ್ತು ಅಥವಾ ವ್ಯಕ್ತಿಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳನ್ನು ಗುಣವಾಚಕ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಗುಣವಾಚಕದಲ್ಲಿ ವಿಶೇಷಣ ಮತ್ತು ವಿಶೇಷಗಳೆಂಬ ಎರಡು ಪದಗಳನ್ನು ನೋಡಬಹುದು. ವಿಶೇಷಣಗಳೆಂದರೆ ವಸ್ತುವಿನ ವಿಶೇಷತೆಯನ್ನು ನೋಡುವುದು. ಉದಾಹರಣೆಗೆ ದೊಡ್ಡ, ಸಿಹಿ, ಕೆಟ್ಟ, ವಿಶಾಲ. ವಸ್ತುಗಳು ಅಥವಾ ವ್ಯಕ್ತಿಗಳನ್ನು ನೋಡೋದಾದರೆ ಬಂಡೆ, ಹಣ್ಣು, ಮನುಜ ಇತ್ಯಾದಿಗಳು.
ಕೆಲವು ವಾಕ್ಯಗಳನ್ನು ನೋಡುವುದರ ಮೂಲಕ ಗುಣವಾಚಕವನ್ನು ತಿಳಿದುಕೊಳ್ಳೋಣ. ಮೊದಲನೆಯದು, ನಮ್ಮ ಹೊಲದಲ್ಲಿ ವಿಶಾಲ ಮರವಿದೆ. ಇದರಲ್ಲಿ ವಿಶಾಲ ಎಂಬುದು ವಿಶೇಷಣವಾಗಿದೆ ಮತ್ತು ಮರ ಎಂಬುದು ವಿಶೇಷ. ಹಾಗೂ ಎರಡನೆಯದು, ಅವಳು ಒಳ್ಳೆಯ ಹುಡುಗಿ. ಇಲ್ಲಿ ಒಳ್ಳೆಯ ಎಂಬುದು ವಿಶೇಷಣ ಪದ, ಹುಡುಗಿ ಎಂಬುದು ವಿಶೇಷ. ಮಾವಿನ ಹಣ್ಣು ತುಂಬ ಸಿಹಿಯಾಗಿದೆ. ಇದರಲ್ಲಿ ಮಾವಿನ ಹಣ್ಣು ಎಂಬುದು ವಿಶೇಷ, ತುಂಬ ಸಿಹಿಯಾಗಿದೆ ಎಂಬುದು ವಿಶೇಷಣ. 4, ಊರಿಂದ ಆಚೆ ದೊಡ್ಡದಾದ ನದಿ ಇದೆ. ದೊಡ್ಡದಾದ ಎಂಬುದು ವಿಶೇಷಣ, ನದಿ ಎಂಬುದು ವಿಶೇಷ. 5, ರಾಮ ಮತ್ತು ಶ್ಯಾಮ ಇಬ್ಬರು ಒಳ್ಳೆಯ ಸ್ನೇಹಿತರು. ಇದರಲ್ಲಿ ಯಾವುದು ವಿಶೇಷ ಮತ್ತು ಯಾವುದು ವಿಶೇಷಣ ಎಂಬುದನ್ನು ಕಾಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.